ನೇಣು ಬಿಗಿದ ಸ್ಥಿತಿಯಲ್ಲಿ ವಿದ್ಯಾರ್ಥಿ ಶವ ಪತ್ತೆ. ಕೊಲೆ ಮಾಡಿ ನೇಣು ಹಾಕಿದ್ದಾರೆ, ಪೋಷಕರ ಆರೋಪ. gadag ಜಿಲ್ಲೆ Mundargi ಪಟ್ಟಣದಲ್ಲಿ ಘಟನೆ.
ನಂಗೆ ಬಾಬು ಬೇಡ ಮಗನಿಗೆ.
Mundargi ಪಟ್ಟಣದ S P S Ayurvedic medical college ವಿದ್ಯಾರ್ಥಿ, ಆತ ಡಿಸ್ಟಿಂಕ್ಷನ್ ವಿದ್ಯಾರ್ಥಿ. ಇನ್ನೇನು ಕೊನೆಯ ವರ್ಷ. ತಮ್ಮ ಮಗ ಓದು ಮುಗಿಸಿ ಡಾಕ್ಟರ್ ಪದವಿ ಪಡೆದು ಹಿಂದಿರುಗುತ್ತಾನೆಂದು ನಂಬಿದ್ದ ಜೀವಗಳಿಗೆ ಬರ ಸಿಡಿಲು ಬಡಿದಂತಾಗಿದೆ. ಡಾಕ್ಟರ್ ಆಗಿ ರೋಗಿಗಳಿಗೆ ಅಭಯ ನೀಡಬೇಕಿದ್ದ ಯುವಕ ಕಾಲೇಜು ಹಾಸ್ಟೆಲ್ನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾನೆ. ಇದೆಂತ ಘೋರ ಅನ್ಯಾಯ! ಈ ಸಾವು ನ್ಯಾಯವೇ? ಇದು ನಿಜವಾಗಿಯೂ ಆತ್ಮಹತ್ಯೆಯೇ ಅಥವಾ ಕೊಲೆಯೇ? ಹೌದು ವೀಕ್ಷಕರೇ, gadag ಜಿಲ್ಲೆ Mundargi ಪಟ್ಟಣದ S P S Ayurvedic medical ಕಾಲೇಜಿನಲ್ಲಿ ಬಿಎಎಂಎಸ್ ಅಂತಿಮ ವರ್ಷದಲ್ಲಿ ಓದುತ್ತಿದ್ದ ಈಶ್ವರ ಗಾದಗೆ ಮೃತಪಟ್ಟ ವಿದ್ಯಾರ್ಥಿಯಾಗಿದ್ದಾನೆ. bidar ಜಿಲ್ಲೆ balki ತಾಲೂಕಿನ ದನ್ನೂರ ಎಸ್ ಗ್ರಾಮದವನು. ಇನ್ನು ಇಪ್ಪತ್ತೊಂದರ ಹರೆಯದ ಹುಡುಗ. ನೂರಾರು ಕನಸುಗಳನ್ನು ಹೊತ್ತು ಮಗ ಡಾಕ್ಟರ್ ಆಗಲಿ ಎಂದು ಕಾಲೇಜಿಗೆ ಸೇರಿಸಿದ್ದ ಆತನ ಪಾಲಕರು ಈ ಸಾವನ್ನ ಹೇಗೆ ತಾನೇ ಅರಗಿಸಿಕೊಂಡಾರು? ಇದ್ದಕ್ಕಿದ್ದಂತೆ ಬಂದ ಮಗನ ಸಾವಿನ ಸುದ್ದಿ ಇವರ ಧೃತಿಗೆಡಿಸಿದ್ದರೆ, ಇತ್ತ ಕಾಲೇಜು ಆಡಳಿತ ಮಂಡಳಿಯ ನಡೆ ನೂರಾರು ಅನುಮಾನಗಳನ್ನ ಹುಟ್ಟುಹಾಕಿದೆ. ಸಾಮಾನ್ಯವಾಗಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಮೊದಲು ಅವರ ಪಾಲಕರಿಗೆ ತಿಳಿಸುವುದು ರೂಢಿ. ಆದ್ರೆ ಇಲ್ಲಿ S B S Ayurvedic medical ಕಾಲೇಜಿನವರು ವಿಷಯವನ್ನ ಮೊದಲು ಆತನ ಪೋಷಕರಿಗೂ ತಿಳಿಸದೆ, ಪೊಲೀಸರಿಗೂ ಮುಟ್ಟಿಸದೆ ಸೀದಾ ಆಸ್ಪತ್ರೆಗೆ ಶವ ಸಾಗಾಟ ಮಾಡಿದ್ದಾರೆ. ತಮ್ಮ ಮಗನ ಸಾವಿಗೆ ಕಾಲೇಜು ಆಡಳಿತ ಮಂಡಳಿ ಸಿಬ್ಬಂದಿಯೇ ಕಾರಣ ಎಂದು ಮೃತ ಈಶ್ವರನ ಪಾಲಕರು ಗಂಭೀರ ಹಾಗೂ ನೇರ ಆರೋಪ ಮಾಡಿದ್ದಾರೆ.
ನಂಗೆ ಬಾಬು ಬೇಡ ಮಗನಿಗೆ. ಏನು ನೀನೇ ತರ್ಸ್ಕೊಂಡ ಮಗ, ಈ ಬೆಂಗಳೂರು ಹೋಯ್ತಾನೆ ಹೋಗಂತಾರ ಮಗ, ರೊಕ್ಕ ಕಟ್ತೀನಿ ಎಲ್ಲ ಮಾಡ್ತೀನಿ, ಇಪ್ಪತ್ತೈದು ತಾರೀಕಿಗೆ ಹೋಗಬೇಡಿ ಎಲ್ಲ ಏನ ಸಿಗ್ತದೆ ಮಗ, ಏನದ.
ಇದಕ್ಕೆ ಸಾಕ್ಷಿಯಾಗಿ ಆರು ತಿಂಗಳ ಹಿಂದೆ ಕಾಲೇಜು ಉಪನ್ಯಾಸಕನ ಕಿರುಕುಳ ತಾಳದೆ ನಿದ್ರೆ ಮಾತ್ರೆ ಸೇವಿಸಿ ಈಶ್ವರ ಆತ್ಮಹತ್ಯೆಗೆ ಯತ್ನಿಸಿದ್ದ ಎನ್ನಲಾಗಿದೆ. ಪ್ರಸ್ತುತವೂ ಈಶ್ವರನಿಗೆ ಚಿತ್ರಹಿಂಸೆ ನೀಡಲಾಗಿದ್ದು, ಆತನ ಕಾಲಿನ ಬೆರಳಿನ ಉಗುರು ಕಿತ್ತು ಹಿಂಸೆ ನೀಡಲಾಗಿದೆ. ಕತ್ತು ಮತ್ತು ದೇಹದ ಇತರ ಭಾಗಗಳಲ್ಲಿ ಗಾಯಗಳಾಗಿದ್ದು ರಕ್ತದ ಕಲೆಗಳಿವೆ. ಕಾಲೇಜಿನವರೇ ಕೊಲೆ ಮಾಡಿ ಆತ್ಮಹತ್ಯೆಯ ಕತೆ ಸೃಷ್ಟಿ ಮಾಡಿದ್ದಾರೆ ಎಂದು ಮೃತನ ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ. ಇದಲ್ಲದೆ ಎರಡು ಲೈನ್ನ ಡೆತ್ ನೋಟ್ ಪತ್ತೆಯಾಗಿದ್ದು, ನನ್ನ ಸಾವಿಗೆ ಯಾರೂ ಕಾರಣವಲ್ಲ, ನಾನೇ ಕಾರಣ, ಸಾರಿ ಮಮ್ಮಿ ಸಾರಿ ಅಪ್ಪ ಎಂದು ಡೆತ್ ನೋಟ್ನಲ್ಲಿ ಬರೆದಿದೆ. ಇದು ನಮ್ಮ ಮಗ ಬರೆದ ಡೆತ್ ನೋಟ್ ಅಲ್ಲ, ನಮ್ಮ ಮಗನ ಹ್ಯಾಂಡ್ ರೈಟಿಂಗ್ ಅಲ್ಲ, ಕಾಲೇಜ್ನವರೇ ಸೃಷ್ಟಿ ಮಾಡಿರುವ ಡೆತ್ ನೋಟ್ ಇದು ಎಂದು ನನ್ನ ಮಗನ ಸಾವಿಗೆ ಕಾಲೇಜು ಆಡಳಿತ ಮಂಡಳಿಯೇ ನೇರ ಹೊಣೆ ಎಂದು ಮೃತನ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಬಿಎಎಂಎಸ್ನ ಎಲ್ಲಾ ಪರೀಕ್ಷೆಗಳಲ್ಲೂ ಡಿಸ್ಟಿಂಕ್ಷನ್ನಲ್ಲಿ ಪಾಸಾಗ್ತಿದ್ದ, ಆದ್ರೆ ಕೊನೆಗೂ ಕಾಲೇಜಿನವರು ನಮ್ಮ ಮಗನನ್ನು ಕೊಂದೇ ಬಿಟ್ರು ಎಂದು ಮೃತ ಈಶ್ವರ್ ತಂದೆ ನಡೆಸುತ್ತಿದ್ದ ಗೋಳಾಟ ನಿಜಕ್ಕೂ ಕಣ್ಣೀರು ತರಿಸುವಂತಿತ್ತು.
ನಂಗೆ ಬಾಬು ಬೇಡ ಮಗನಿಗೆ ಏನು ನೀನೇ ತರ್ಸ್ಕೊಂಡ ಮಗ. ಈ ಬೆಂಗಳೂರು ಹೋಯ್ತಾನೆ ಹೋಗಂತಾರ ಮಗ, ರೊಕ್ಕ ಕಟ್ತೀನಿ ಎಲ್ಲ ಮಾಡ್ತೀನಿ. ಇಪ್ಪತ್ತೈದು ತಾರೀಕಿಗೆ ಹೋಗಬೇಡಿ.
ಸ್ಥಳಕ್ಕೆ Mundargi ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಈಶ್ವರನ ಸಾವಿಗೆ ನ್ಯಾಯ ಸಿಗಲೇಬೇಕು. ಇದು ಕೊಲೆಯೋ ಆತ್ಮಹತ್ಯೆಯೋ ಎಂದು ಪೊಲೀಸರ ತನಿಖೆಯಿಂದಷ್ಟೇ ತಿಳಿಯಬೇಕಿದೆ. Karnataka news, Gadag.